ಬಾರಪ್ಪ.
ಹೋರಿ ಸಾವ್ಕಾರ.
ಅಕ್ಕಿ ದುಂಡಾಗ ರೊಕ್ಕ ಕೊಟ್ಟಿದಾರ ಹೋದ ವರ್ಷ, ಅದ್ರ ಬಡ್ಡಿ ಗಂಟ ಏನು ಇಲ್ಲ, ಏನ ಏನು ಉಸಿಲೇ ಇಲ್ಲನ.
ಹ್ಞೂ ರೀ. ನಾನು ಹೊಂಟ್ರಿ, ದಿನ ಹೊಂಟಿನ ಮನೆಗೆ.
ಯಾವಾಗ ಕೊಡ್ತಾರತ್ತ?
ಏನ್ ಕೊಡ್ತಾರ ರೊಕ್ಕ ಕೊಡೋದು ಏನು ಸುದ್ದಿನ ತೆಗೆವಳು ಬ ಏ ನಾ ಸಾವ್ಕಾರ ಬಂದ್ ಭೇಟಿ ಹಾಕಿನಿ ಭೇಟಿ ಹಾಕಿನಿ ಅಂತಳ.
ಹಾ, ಆಕಿ ಬಂದಳಂದ್ರೆ ಇವತ್ತು ಬಂದು ಹೋಗತ್ತಳ ಮನಿ ಕಡೆ.
ಏನ್ ಬಿಡ್ರಿ ಸಾವ್ಕಾರ, ಪಾಪ ದುಂಡು ಒಂದ್ ರೊಕ್ಕ ಕೇಳಕ್ ನನಗ ಮನ್ಸಿಗೆ ಒಂಥರ ಆಗತ್. ಪಾಪ ಸಣ್ಣ ಸಣ್ಣ ಹುಡುಗ್ರು ಅದಾವ ಏನು.
ಏನು ಮುಲಾಜ್ ಇಡ್ಲಕ್ ಹೋಗ್ಬೇಡ್ರಿ ರೊಕ್ಕಿಂದ, ಇದು ರೊಕ್ಕಿಂದ ಕೆಲಸ ಅದ. ರೊಕ್ಕಿಂದು ಮನುಷ್ಯಂದು ಜೀವ ಹೋಗ್ತದ ರೊಕ್ಕಿನ ಸಲಂದ. ಏನು 1 ರೂಪಾಯಿ ಬಿಡ್ಲಕ್ ಹೋಗ್ಬೇಡ ಅವ್ರಿಗೆ, ಒಟ್ಟು ಉಸಿಲಿ ಮಾಡ್ಕೊಂತ ಅನ್ವ.
ಅಲ್ಲಿ ಕರ್ಕೊಂಡ್ ಬರ್ತೀನಿ, ನೀವ ಮಾತಾಡ್ರಿ ಬೇಕಾರ.
ಹ್ಞೂ ಆಯ್ತು ಬಾ ಅಂತ ಹೇಳವ್ರಿಗೆ.
ಹೇಳಿ ಹೇಳಿ ಕಳಿಸ್ತೀನಿ. ಮತ್ತೆ ಯಾರ್ದು ಏನ್ರ ಐತೇನ್ರಿ?
ಮತ್ತೆ ಯಾರ್ದ ನೀನೇ ಅಲ್ಲ, ಎಲ್ಲ ಲೆಕ್ಕ ಹಚ್ಚಿಡವ ಬರೋ ಎಲ್ಲ ನೀನೇ ಅಲ್ಲ.
ಆಯ್ತು ಹೇಳ್ರಿ, ನಾನು ನೋಡ್ತೀನಿ ನೋಡ್ರಿ.
ಹಾಂ
ಆ ದುಂಡವ್ ಕಳಿಸ್ತೀನಿ ರೀ ಸಿಕ್ಕ್ರ.
ಹಾಂ. ಆ ಗೌರವ ರೊಕ್ಕ ಕೊಟ್ಟಿದ್ದಲ್ಲ ಹೋದ ವರ್ಷಕ್ಕೆ, ಏನೋ ಕಾಲೇನೋ ಮುರಿದಿತ್ತತ್ತ, ಒಂದು 10,000 ರೂಪಾಯಿ ಕೊಟ್ಟಿದ್ದಲ್ಲ ಆಕಿಗೆ.
ಹಾಂ, ಹೌದು ಹೌದ್ರಿ. ಹೌದ್ರಿ.
ಆಕಿದ ಏನು ರೊಕ್ಕ ಕೊಡೋದಿಲ್ಲ ಏನಿಲ್ಲ. ಆಕಿ ಏನಂತಾಳ ಕೇಳ್ಕೊಂಬ ಆಕಿಗೆ.
ಹಾಂ, ಆಗಿಂದ ನಾ ವಸೂಲ್ ಮಾಡ್ಕೊಂಡ್ ಬರ್ತೀನಿ ರೀ.
ಕೇಳಾಕಿ ಏನಂತಾಳ ಬಾ ಅಂತ ಹೇಳಾಕಿಗೆ.
ಹಾಂ ಹಾಂ. ಆಯಿ
ಹ್ಞೂ ಹೇಳಪ್ಪ.
ಹೇಳಪ್ಪ, ಯಾಕೆ ಯಾವ ದ್ಯಾಸಿಲ್ಲನ ಹೇಳಪ್ಪ ಅಂತೀಯಲ್ಲ?
ಎದ್ರದಪ್ಪ?
ಎದ್ರದ್ದು ಸಾವ್ಕಾರ ಕಡೆ ಕಾಲ್ ಮುರಿದ ರೊಕ್ಕ ಇಸ್ಕೊಂಡಿದ್ದಿಲ್ಲ, ಮರ್ತೇನ?
ಹ್ಞೂ ಇಸ್ಕೊಂಡೀನಿ ಎಂದ ಅದ ಕೊಡ್ತೀನಿ.
ಹಾಂ,
ಈಗ ನನ್ನ ಕಾಲೇ ಕತ್ತ ತೆಗಿಲಿಕ್ಕೆ ಬರಲ್ಲ, ದಂತಿ ಹೋಗ್ಲಿಕ್ಕೆ ಬರಲ್ಲ. ಸಾವ್ಕಾಸ ಕೊಡ್ತೀನಿ ಅಂತ ಹೇಳ ಸಾವ್ಕಾರ್ಗ. ಏನು ನಾ ಸಾಯಲ್ಲ, ರೊಕ್ಕಕ್ಕೆ ಬಿದ್ದು ಸಾಯ್ಬೇಡ ನೋಡಿ.
ಯಾರಿಗೆ ನೆರಕ್ ಬಂದಿಲ್ಲ ಯಾರು ಒಂದಿನ ಸಾಯಿದ.
ಅದೇ
ಹ್ಞೂ, ಸಾವ್ಕಾರ ನನಗೆ ಕಿರಿಕಿರಿ ಮಾಡ್ತಾರ ಅಲ್ಲಿ.
ಮಾಡಲಕ್ಕ ನಾನು ಕಾಲು ಚಲೋ ಅದ ಕೊಡ್ತೀನಿ ಅಂತ ಹೇಳ ಸಾವ್ಕಾರ್ಗ.
ಅದಾವಲ್ಲ ಕಿವ್ಯಾಗ ಮೂಗನ್ಯಾಗ ಕೊಳ್ಳಾಗ ಐತಲ್ಲ, ಕೊಡ ಅವನ್ನ.
ಅವೇನು ಅವು ಎಟ್ರು ಬರ್ತಾವ, ಮಾರ್ತರ ಎಟ್ಟು ಬರ್ತದ, ಒಂದು ಒಂದು ದೋನ್ಸೆ ಬರ್ತದೆ, ಏನು ತೀನ್ಸೆ ಬರ್ತದ.
ಹ್ಞೂ
ಏನು ಸಾವ್ಕಾರ ಯಪ್ಪ, ಏನು ರೊಕ್ಕ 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 ಅಂತ ಸಾಯ್ತಾನ.
ಹ್ಞೂ, ಕೊಟ್ಟರು ಮತ್ತೆ ಕೇಳೋರು ಅವರು.
ಮತ್ ನೀನು ಅಂಥವನೇ ಇದ್ದಲ್ಲ,
ಏ ನಾನು ಅಂತ ರೊಕ್ಕ ಕೇಳಕ್ ಬಂದ್ರೆ ಹಿಂಗ್ಯಾಕ್ ಮಾತಾಡ್ತಿ?
ನೀ ಏನಾರ ಜರ ಸಿಗ್ತದೇನೋ ನಿನಗ, ಅದಕ್ಕೆ ಮಾತಾಡ್ಲಕ್ ಬಂದಿದ್ದೇನೆ. ಬರ ಹೋಗು, ಕೊಡಲ್ಲ ಹೋಗು, ಕೊಡಲ್ಲ ಹೋಗು.
ಕೊಡಲ್ಲ, ಸಾವ್ಕಾರನ ಕಳಿಸ್ತೀನಿ.
ಕಳ್ಸ ಸಾವ್ಕಾರಿಗೆ ಕಳ್ಸು.
ರೊಕ್ಕ ಬೇಕಾದಾಗ ಬೇಕಾದಾಗ ಹೆಂಗ್ ಬಂದಿದ್ ನೋಡ್ ಮನಿತನ.
ಮತ್ ನನ್ನ ಕಾಲ್ ಚಲೋ ಅಲ್ಲಿ ಕೊಡ್ತೀನಿ ಅಲ್ಲಗತ್ತೀನಲ್ಲ.
ಏನಾಗೈತೆ, ಚಲೋನ ಅದಿಲ್ಲ?
ಇಲ್ಲ ನಡ್ಲಿಕ್ ಬರ್ಲಿ, ಇನ್ನ ಬಡಿಗೆ ಹಿಡ್ದಿಲ್ಲ.
ಸುಮ್ಮ ಹಂಗ ಮಂದಿ ಕಣ್ಣಿಗೆ ಹಿಡ್ಕೊಂಡ್ ಅಡ್ಡಾಡ್ತಿ ಅದನ್ನ.
ಇಲ್ಲ ಕಾಲ್ ಬಾತದ ಕಾಣಿಸಲ್ಲ. ಏನ್ ಮ್ಯಾನೇಜರ್ ನೀನು ಒಂದ್ ಜರ ತಿಳಿಯಾವೈತಿ ನೋಡು,
ನನ್ನ ತಿಳಿತಿ ಸಾವ್ಕಾರ ತಿಳಿಬೇಕಲ್ಲ.
ತಿಳಿತದ ಅವನಿಗೆ ಸಾವ್ಕಾರ. ಮನಾರ್ ಸಾವ್ಕಾರ ಮೇಲೆ ಗಂಟದ ಕಿಸ್ಬಾಯಿ ನಡಿ ನಾನು ಎದುರಿಂದು.
ನೋಡ್, ಕೈಲಿ ರೊಕ್ಕ ಕೊಟ್ಟು ನಿಮ್ ಕೈಲಿ ಅನ್ಸ್ಕೋಬೇಕು ನಾವಿಲ್ಲಿ.
ಹಾ ಹೋಗು,
ಅಲ್ಲಿ ಸಾವ್ಕಾರ ಕಳಿಸ್ತೀನಿ, ಕೊಟ್ಟ ಅವ ಅವ ಅನ್ಸ್ಕೊಲಿ, ನನಗೆ ಯಾಕಂತೀರಿ ನೀವು?
ಕರ್ಕೊಂಡ್ ಹೋಗು ಸಾವ್ಕಾರ್ಗೆ.
ಹ್ಞೂ, ಅಲ್ಲೇ ಕೊಟ್ಟವ ಅವ ಅನ್ಸ್ಕೊಲಿ, ನನಗೆ ಯಾಕಂತೀರಿ? ಸಾವ್ಕಾರ ಏನ್ರಿ ಗೌರವ ಬಾಯಿ ಬಂದ ಮಾತಾಡ್ತಾರ, ಮನಿತನ ಹೋಗಿ ರೊಕ್ಕ ಕೇಳಕ್ ಹೋದ್ರ?
ಹಾ ಹೇಳು. ಯಾಕ ಅಕ್ಕಿ ಏನು ಕೈಲೇ ಕೊಟ್ಟಕ್ಕೆ ಅನ್ಸ್ಕೋದಕ್ಕಿನ್ ಕೈಲಿ
ಏ ನೀವೇನ್ ಇಲ್ಲಿ ಕುಂತಿರ್ತೀರಿ, ನಾವ್ ಅನ್ಸ್ಕೊಳೋದಲ್ಲಿ ಹೋಗಿ ಮನಿತನ ಹೋಗಿ.
ನನಗೇನ್ರ ಅಂದ್ರೆ ಅನಕಿ ಒಂದ್ ಹಾಕ್ಬೇಕು ಅಲ್ಲೇ ಬಡಗಿ ತಗೊಂಡು.
ನಿನಗ ಅಂದ ನಿಮಗ ಜಾಸ್ತಿ ಬೇದಾಳಕಿ. ಏ ಹಾಕ್ತೀರಿ ಮುದಿಕ್ ಮನುಷ್ಯ ಕಿಸ್ಬಾಯಿ ಪಸ್ಬಾಯಿ ಅಂತಾಳ ನಿಮಗ.
ಆಕಿಗೆ ಎಷ್ಟು ರೊಕ್ಕ ಕೊಟ್ಟದ ಒಟ್ಟು ಉಸುಲಿ ಮಾಡ್ಕೊಂಡು ಬಾ. ಆಕಿಗೆ 1 ರೂಪಾಯಿ ಬಿಡಬೇಡ ಆಕಿನ ಮ್ಯಾಲ.
ನಿಮಗ ಬರೋಕಂತ ಮನಿತನ ನೀ ಬಂದ್ರ ಕೊಡ್ತಾಳ ಅಂತ.
ಕಾಲ್ ತೆಗಿತೇನೆ ಅಂತ ಹೇಳಿ ಬಂದನಂದ್ರ.
ಏನ್ ಮಾಡ್ತೀರ ನೋಡು, ನಾ ಕರೆ ಈಗ ಹೋಗೋದಿತ್ತು ಹೋಗಿ ಬಂದೀನಿ.
ಹಾ.
ಇನ್ ನಿಮಗ್ ಬಾ ಅಂತ ಏ ಹೊಕ್ಕಿರ ಬಿಡ್ತಾರ ನೋಡಿ, ನಿಮಗ್ ಬಿಟ್ಟಿದ್ದು.
ಆಕಿ ನಾನೇ ಹೋಗಿ ಬರ್ತೀನಿ ಆಕಿನ ಬಾಲಿ.
ಅಲ್ಲಿ ತಡ್ರಿ ಹೋಗಿ ಬರ್ತಾರ. ಇವ್ರು ಬಂದ್ರ ನೋಡ್ರಿ ದುಂಡವ್ರ.
ಹಾ, ಬಾರವ್ವ ದೊಂಡವ್ವ.
ಪಾಪ ಅವ್ರದಿಟ್ಟು ಸ್ವಲ್ಪ ಇದು ಅದರ ನೋಡಿ ಇದು ಮಾಡ್ರ ಅವ್ರು.
ಹ್ಮ್ ಹ್ಮ್ ಹ್ಞೂ, ಆರಾಮ್ ನೋಡ್ರವ್ವ, ನೀವು ಆರಾಮ್ ರೀ?
ಆರಾಮ್ರೀಪ? ಆರಾಮಿದ್ದೆ ನೋಡ್ರಿ ಸಾವ್ಕಾರ. ಜರ ಹೋದ ವರ್ಷ ನಿಮ್ಗೆ ರೊಕ್ಕ ಕೊಟ್ಟಿಲ್ಲ, ಏನು ಇದು ಆಗ್ಬ್ಯಾಡ್ರಿ, ಬಂದು ಭೇಟಿನೂ ಆಗಿಲ್ಲ.
ಹ್ಮ್.
ಎಲ್ಲ ಸಣ್ಣ ಸಣ್ಣ ಮಕ್ಕಳು ನೋಡಿ, ನಾಲ್ಕು ಹೆಣ್ಮಕ್ಳು, ನಿಮಗೂ ಗೊತ್ತೇ ಅದಾರ ಸಾವ್ಕಾರ. ಈ ಮಕ್ಕಳು ತೊಗೊಂಡು ಒಬ್ಬಾಕೆ ಬಡ್ದಾಡ್ತೀನಿ, ಮನ್ಯಾಗ ಗಂಡಸರಿಲ್ಲ. ಜರ ನನಗೆ ಇದೊಂದು ವರ್ಷ ಜರ ಏನಾರ ಕೈ ಹಚ್ಚ್ರಿ ಜರ, ಭಾಳ ಅವಸರ ಅದ ರೀ.
ಮೊದ್ಲಿಂದ 2 ಲಕ್ಷ ರೂಪಾಯಿ ಆಗ್ಯದ ನಿಂದು ಬಡ್ಡಿ ಗಂಟ ಸೇರಿ. ಈಗ ಮತ್ತ ಹೈರಾಣಕ್ ಬೀಳ್ತೀವಿ ನೋಡಿ, ಕೊಡೋದು ಎಲ್ಲ ಭಾಳ ಆತದ ರೊಕ್ಕ.
ಇಲ್ರಿಪ್ಪ, ಏನು ಹೈರಾಣ ಬೇಡ ಅಲ್ರಿ, ಹೋದ ವರ್ಷ ತೊಗೊಂಡದ್ ರೊಕ್ಕ.
ನಮ್ದರೆ 10 ಬಡ್ಡಿ ಅದ ನಮ್ದು.
ಇರ್ರಿ, ಗೊತ್ತೇ ಅದಲ್ರಿ ನಿಮ್ಮದು, ಊರು ತುಂಬ ಹತ್ತರ ಬಡ್ಡಿನೇ ಆಡ್ತೀರಿ ನೀವು, ನಮ್ಗೆ ಗೊತ್ತದ ರೀ. ಈ ವರ್ಷ ಏನದ ತೊಗರಿ ಪಗರಿ ಹಾಕಿವ್ರಿ, ಮತ್ತು ಏನಾರ ಈಗ ಅದಕ್ಕೆ ಎಣ್ಣೆ ಕಸ ಕಡ್ಡಿ ಅನ್ನತ್ತಲೆ ಖರ್ಚು ಇಲ್ರಿ ಮನ್ಯಾಗ 1 ರೂಪಾಯಿ ಇಲ್ರಿ. ಮಕ್ಕಳಿಗೆ ಒಂದು ಹೊತ್ತಿನ ಕುಳ ಸಿಕ್ಕರೆ ಒಂದು ಹೊತ್ತಿಗೆ ಇದು ಸಿಗ್ಲಾರ್ದಂಗೆ ಗಂಜಿ ಸಿಗ್ಲಾರ್ದಂಗೆ ಹಾಕುಂತದ್ರಿ ನಮ್ಮ ಬಾಳೆ.
ಹ್ಮ್.
ನೋಡ್ತೀರಿ, ನಿಮಗೂ ಗೊತ್ತದ, ಮನ್ಯಾಗ ಯಾರಿಲ್ಲ, ಈಗ ನಾಲ್ಕು ಮಕ್ಕಳು ಸಣ್ಣ ಸಣ್ಣ ತೊಗೊಂಡು ನಾನೇ ಬಡ್ದಾಡ್ಬೇಕು.
ಒಂದ್ 50,000 ಕೊಡ್ತೀನಿ, ಮತ್ತೊಂದು 2 ತಿಂಗಳ ಬಿಟ್ಟು ಕೊಡ್ಬೇಕು ನೋಡುವ.
ಹ್ಞೂ ಯಪ್ಪ, 2 ತಿಂಗಳು ಹೆಂಗ್ರಿ ತೊಗರಿ ರಾಶಿ ಆಗಾನೇ ರೊಕ್ಕ? ಈಗ ಒಮ್ಮೆ 2 ತಿಂಗಳದಾಗ ಅಂದ್ರೆ ಎಲ್ಲಿದ್ ಕೊಡಾಕಿ? ಅದು ಬೆಳೆದ್ರೆ ನಾನು ನಿಮ್ಗೆ ತಂದು ಕೊಡಾಕಿ. ರೈತರ ಬಾಳೆ ನಿಮ್ಗೆ ಗೊತ್ತೇ ಅದಲ್ರಿ, ನಮ್ಮ ಕಷ್ಟ ಏನು ಆಗ್ತದ ಅಂತ ಹೇಳಿ. ರೈತ ಹೊಲ್ದಾಗ ಬೆಳೆದನಂದ್ರೆ ಅಡ್ತಿಗೆ ಒಯ್ದು ಮಾಲ್ ಹಚ್ತಾನ, ಅಡ್ತಿ ಅವ್ರ ರೊಕ್ಕ ಕೊಟ್ಟಾಗ ನಾವು ತಂದು ನಿಮಗೆ ಭರ್ತಿ ಮಾಡೋದು.
ಹ್ಮ್ ಹ್ಮ್
ಬಡ್ಡಿ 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 ಅಪ್ಪ, ಬಡ್ಡ್ಯಾಗ ಮನಿ ನಡ್ದದ ನಮ್ದು. ಏನು ಮಾಡ್ತೀವಿ, ಹ್ಯಾಂಗೆ ಮಾಡಲಿ?
ಹ್ಮ್.
ಎಂದು ಕೊಡ್ತೀರಿ?
ಒಂದು ಈಗ ಬಾರವ್ವ, 10 ಮಣಿಗೆ ಕೊಡ್ತೀನಂತ ಬಾ.
ಗೊತ್ತು ಮಾಡ್ಕ ಕಡೆ ಬರ್ಲ್ರಿ, ಯಾ ಕಡೆ ಬರ್ರಿ, ಪುಣ್ಯ ಬರ್ಲ್ರಿ ಅಪ್ಪ ಸಾವ್ಕಾರ, ನಿಮ್ ದೇವ್ರ ಚಲೋದ್ ಮಲ್ರಿ.
ಹ್ಮ್ ಹ್ಮ್ ಹ್ಮ್, ನಮಸ್ಕಾರ.
ಯವ್ವ ಸಾವ್ಕಾರ ರೊಕ್ಕರ ಕೊಡ್ತೀನಿ ಅಂದಂತಂಗಿ ಎದೆ ಡಬ್ ಡಬ್ ಮಾಡ್ಲಕತ್ತು. ಮೊದಲೇ ಊರಾಗ ಹತ್ತರ ಬಡ್ಡಿ ಆಡ್ತಾನ, ಮಂದಿ ಮೊದಲೇ ಬೈತಾರ ಅವನಿಗೆ ಕೆಟ್ಟ ಬೆರಿಕೆನ ಅಂತ ಹೇಳಿ. ಕೊಡ್ತೀನಿಲ್ಲ ಅಂದಾನ, ಹೋದ ವರ್ಷ ತಂದದನು ಕೊಟ್ಟಿಲ್ಲ. ಈಗ ಈ ವರ್ಷ ತೊಂದೆ ಅಂದ್ರ ಮತ್ತೆ ಹೆಚ್ಚಾಗ್ತದ, ಹೆಂಗ್ ಮಾಡಮ್ರಿ ರೊಕ್ಕ ತೊಂದ್?
ದುಡೋರ್ ಯಾರು ಇಲ್ಲ, ಸುಮ್ಮನೆ ಯಾಕೆ ತೋತಿ ರೊಕ್ಕ? ಮೊದ್ಲೇ ಬರೇಕನವ.
ಬೆರಿಕೆನಕರ ಏನ್ ಮಾಡ್ತೇವ, ಹೋದ ವರ್ಷನು ತೊಂದೆವು, ಬೆಳಿಲಿಲ್ಲ, ಅದು ಹಂಗೆ ಆಯ್ತು. ಈ ವರ್ಷರ ಸೋಮ ಇದ್ದುದ್ ಒಂದ್ 2-3 ಎಕರೆ ಹೊಲ್ದಾಗ ಸುಮ್ ತೊಗರಿ ಪಗರಿ ಅದು ಇದು ಹಾಕೊಂಡ್ ಕೂತೀವಿ. ಏನ್ರಿ ಬೆಳಿತಂದ್ರ ಕೊಡಾನ್ರಿ ಅಂತ ತೊಡೆ ಕೊಡ್ ತೊಡೆ ನಿಂದ್ರತಾನ. ಮತ್ ಏನ್ ಮಾಡ್ತೀವಿ ನಮಗ ಈಗ ಮನ್ಯಾಗಾರ ಯಾರೇ ದುಡೋರ್ ಇದ್ರ ಒಂದ್ ಹ್ಯಾಂಗಾರ, ಯಾರೂನೇ ಇಲ್ಲ. ಈಗ ನಾವೇ ಮಾಡೋದು ನಾವೇ ಉಣೋದು. ಈಗ ಏನಾರ ಮಾಡೋಣ ಅಂತ ಸಂಜೆ ಕಡೆ ಬಾ ಅಂದಾನಲ್ಲ ನಮ್ಮ ಸಾವ್ಕಾರ, ಹೋಗ್ ಬರಮ್ರಿ.
ಹೋಗ್ ಬರಮ್.
ಹಾ, ಇಸ್ಕೊಂಡ್ ಬರಮ್ರಿ.
ಹೋಗ್ ಮುಟ್ಟಿಸ್ಬೇಕ ಹೆಂಗವ ಅದು ಒಟ್ಟು.
ಏನ್ ಇಲ್ಲಿಗ ಅದ್ರ ತೊಗರಿಗೆ ಖಾತಾ ಪಾತಾ ತಂದ್ ಹಾಕಮ್ರಿ. ಆಮ್ಯಾಗಿಂದ ಕಸ ಕಡೆ ತಕೊಂಡು ಏಟ್ ಬೆಳಿತದ ನೋಡಿ, ತೊಡೆ ಬತ್ತ ನಮಗೂ ಇಟ್ಕೊಂಡ್ ತೊಡೆ ಅವನಿಗೂ ಕೊಡೋರು ಕೊಡಬೇಕಲ್ಲ ಸಾವ್ಕಾರ. ಕೊಡ್ಲಿಕ್ಕಂದ್ರ ಅವ ಊರಾಗ ಮಂದಿಗೆ ನರಸ್ತಾನ, ಇಲ್ಲಾಂದ್ರ ಮಂದಿಗೆ ಕಾಲ್ ತೆಗಿತೀನಿ ಕೈ ತೆಗಿತೀನಿ ಅಂಜಿಕೆ ಹಾಕ್ತಾನೆ ಅವ. ನಾ ಮೊದಲೇ ಮಕ್ಳು ಒಂದ್ಗೀತಿ, ನಾಲ್ಕು ಹೆಣ್ಮಕ್ಳು ತೊಗೊಂಡು ಒಬ್ಬೇಕ್ ಮನ್ಯಾಗ ಇರಾಕಿ. ಯಾರ ಮನಸ್ಸಿನಿಂದ ಏನ್ ಹೇಳ್ತಿ, ಯಾರ ಯಾರ್ಯಾಗ ಏನ್ ಮಾಡ್ತಾರ ಅನ್ನೋದೇ ಈಗಿನ ಕಾಲದಾಗ ಯಾರ ಮ್ಯಾಗ ನಂಬಿಕೆ ಇಲ್ದಂಗ ಹಾಕುಂತದ. ಅಂತರ್ದಾಗ ಅವ ಊರ್ ಸಾವ್ಕಾರ ಕೆಟ್ಟ ಬೆರಕಿ.
ಅದಕ್ಕೆ ಹ್ಯಾಂಗ್ ಮಾಡಾನು ನೋಡಾನು ಹೋಗಮಂತ ತರಾನು ನೋಡೋಣ. ಇದೊಂದ್ ವರ್ಷ ಹೋದ ವರ್ಷ ಹಂಗ ಕೈ ಕೊಟ್ಟದ, ಇದೊಂದ್ ವರ್ಷ ನೋಡೋಣ ಹ್ಯಾಂಗ.
ಹ್ಯಾಂಗ್ರ ಮಾಡಿ ದುಡ್ದಿಕ್ರ ಮುಟ್ಟಸಮ್ ನನ್ ಸಾಲ.
ಇವ್ರು ಸಾಲಿಗೆ ಹೋಗ್ತಾರ, ನಾನೇ ಕಲ್ತು ಬಡ್ದಾಡನು.
ಹ್ಮ್.
ಯಾರಿಗಾರ ಒಂದ್ ಇಬ್ರು ಮೂರ್ ಮಂದಿ ಕೂಲಿ ಆಳ್ ಹೆಣ್ಮಕ್ಳು ತೊಗೊಂಕೆ ಬಡ್ದಾಡನು. ಹಾ, ನಡ್ರಿ ಹೋಗಾನ. ಬಳತಾಯ್ತು ಮತ್ತ ಯಾಕಡ್ರ ಹೋಗಂಗ ನಾ ಕ್ಯಾಟ ತಲಿ ಬಾಳ ಆಗೋಡದ ಒಂದು ಸಾವ್ಕಾರದ ಚಲೋ ಇಲ್ಲ ತಲಿ.
ನೋಡ್ರಿ.
ಹೆಣ್ಮಕ್ಳು ಗಂಡ್ಸು ಮಕ್ಕಳು ಎತ್ತಸನ ಇಲ್ಲ ಅವ್ನಿಗೆ, ಸುಮ್ ಏನ್ ಬಿ ಮಾತಾಡ್ತಾನ.
ಹೆಣ್ಮಕ್ಳು ಸುಮ್ಮ ಏನ್ರ ಒಂದ್ ಮಾತಾಡ್ತಾನ.
ಏನ್ರ ಮಾತಾಡ್ತಾನ.
ಹ್ಮ್.
ಅದೇ ಆಕಿಗೆ ಗೌರವ ಹೋಗುನು ಏನಾನ ಅಂತ ನೋಡ್ ಪಾಪ. ಇವತ್ತ ನೀರಿಗೆ ಹೋದಲ್ಲ ಸಿಕ್ಕಿತ್ತು ಹೇಳಕತ್ತಿತ್ತು.
ಹ್ಮ್.
ಕೈ ಕಾಲ್ ತೆಗಿತೀನಿ ಕೈ ತೆಗಿತೀನಿ ಅತ್ತನತ್ತ ನೋಡಿ ಹೆಣ್ಮಕ್ಳಿಗೆ ಮಾತಾಡೋದು. ಏನ್ ಮಾಡ್ತೇವ ನಮ್ ಗರ್ಜಿಗೆ ಆಚಿಗೆ ನಾಚಿಗೆ ಇಲ್ಲತ್ತ ಜೀವಕ. ನಡ್ರಿ ಹೋಗೋಣ.
ನಡಿಯವ್ವ.
ಹ್ಮ್. ಯಪ್ಪ ನಮಸ್ಕಾರ ರೀ.
ನಮಸ್ಕಾರ.
ಅದೇ ಸಂಜೆ ಕಡೆ ಬಾ ಅಂತಿದ್ರಲ್ಲಪ್ಪ, ಬರ್ರಿ ಹಾಕೊಂಡು.
ಬಾ ಅಂತ ಹೇಳಿ ಕೊಡ್ತೀನಿ.
ಕೊಡ್ರಿಯಪ್ಪ ಜರ ನನಗ ಮಳಿ ಒಂದ್ ಹೊಂಟದ್ರಿ. ಇವ್ ಮಕ್ಕಳಿಗೆ ತಗೊಂಡ್ ತಗೊಂಡ್ ಬರೋದು ನೋಡ್ರಿ ಸಾವ್ಕಾರು. ಏನ್ ಮಾಡ್ತೀರಿ, ಮನ್ ಕಡೆ ಯಾರು ನೋಡೋರಿಲ್ಲ.
ಇವಕ್ಕೆಲ್ಲ ಯಾಕೆ ಬೇನ್ ಹಚ್ಕೊಂಡ್ ಬರ್ತೀವಕ್ಕ?
ಮತ್ತ್ ಏನ್ ಮಾಡ್ತೀರಿ, ಮನ್ಯಾಗ ಯಾರು ನೋಡ್ಬೇಕ್ರಿ ಅಪ್ಪ? ಅರ್ಧ ಮಕ್ಳು ಮತ್ತು ತಾಯಿ ಸಂಗಟೆ ಬರೋವಲ್ಲ, ಎಲ್ಲಿ ಬಿಟ್ಟು ಬರೋದು ಅವ್ರಿಗೆ?
ಅಲ್ಲೇ ಬಿಟ್ಟು ಬರ್ಬೇಕಲ್ಲ ಮನ್ಯಾಗ.
ಮನ್ಯಾಗ ನಿಂದ್ರಲ್ರಿ, ಯಾಕಡ ಯಾಕಡ ಬೆನ್ನತ್ತವ್ರಿ ಮಕ್ಕಳು. ಏನ್ ಮಾಡ್ತೀರಿಯಪ್ಪ, ಇದು ಯಾಕಡ್ರ ಮಾಡಿ ನಾ ಮುಟ್ಟಿಸ್ತೇನ್ರಿ ನಿಮ್ ಋಣ.
ಮಕ್ಕಳ ದೇಣೆ ಭಾಳ ಆಗ್ತದ ನೋಡು, ಮತ್ತ್ ಕೊಡೋದು ಮುಟ್ಟಿರ್ತದಿಲ್ಲ ನೋಡು.
ಕೊಡ್ತೀನ್ರಿ ಅಪ್ಪ, ತಡ ತಡ ಮಾಡ್ರೆ ಕೊಡ್ತೀನ್ರಿ. ಒಮ್ಮೆ ಆತ ನಾನ್ ನಿಂದ್ರಬ್ಯಾಡ್ರಿ ಅಪ್ಪ, ಕಾಲ್ ಬೀಳ್ತೀನಿ.
ಮೊದ್ಲಿಂದ 2 ಲಕ್ಷ ಅದ, ಈಗ ಮತ್ತ 50,000 ಅಂದ್ರ 2.5 ಲಕ್ಷ ಆಗ್ತದ.
ಹಾ.
2.5 ಲಕ್ಷಕ್ಕೆ 50,000ಕ್ಕ ಅದು 10ರ ಬಡ್ಡಿ ಹಿಡಿದ್ರ ಮತ್ತ ಜಾಸ್ತಿ ಆಗ್ತದ.
ಏನಾರ ನಿಮ್ಗ್ ತಿಳಿದು ಬಿಡಾಕತ್ರಿಯಪ್ಪ ಬಡ್ಡಿ ಜರ ನೋಡ್ರಿ. ಬಡ್ರು ತಾಯಿ ತಂದೆ ಇದ್ದೀರಿ, ನಾವು ಬಡ್ರು ಇದ್ದೇವ್. ಸುಮ್ ಅದೊಂದ್ 2-3 ಎಕರೆ ಹೊಲ ಅದ ಅನ್ನೋದು ಇಟ್ಟದಪ್ಪ, ಅಲ್ಲಿನೂ ಏನು ಬೆಳೆ ಇಲ್ಲ ಏನೂ ಇಲ್ಲ. ಸುಮ್ ಅದಿಟ್ಟು ಉಳಿಸಿ ಹೋಗ್ಯಾರ ಹಿರಿಯರು, ಅದ್ರ ಮ್ಯಾಗ ಇಟ್ಟು ಮಕ್ಳು ತಗೊಂಡ್ ಮಾಡಿ ಉಳ್ಳಕತ್ತೀನಪ್ಪ. ಏನ್ ಮಾಡ್ಲಕತ್ ಕೈಯಾಗ ಹೋಯ್ತಂದ್ರ ನಾ ಏನು ಇಲ್ಲ ಇಲ್ಲ.
ಆಯ್ತು ತಗೋ, ಕೊಡ್ತೀನಿ ತಗೋ ಈಗ. ಇದು ರೊಕ್ಕ.
ಆಯ್ತ್ರಪ್ಪ, ಕೊಡ್ತೀನ್ರಪ್ಪ. ನಿಮ್ ಋಣದಾಗ ನಾ ಏನ್ ಇರಲ್ರಿ, ಋಣ ಮುಟ್ಟಿಸ್ತೀನ್ರಿ. ಆದಷ್ಟು ನೀವು ಜರ ನಂಗೆ ತಾಯ ತಗೋರಪ್ಪ, ಪುಣ್ಯ ಬರ್ಲಿ.
ಹಾ, ಆಯ್ತು ಆಯ್ತವ, ನೋಡಿ ಇದು ಮಾಡು, ಬಡ್ಡಿ ಜಾಸ್ತಿ ಆಗ್ತದ, ಜಲ್ದಿ ದೌಡ ಜಲ್ದಿ ಕೊಟ್ಬಿಡು.
ಬಡ್ಡಿ ಏನ್ರ ಒಂದ್ ಜರ ಕಮ್ಮಿ ಮಾಡ್ರಪ್ಪ.
ಆಯ್ತು ಮಾಡಮತ್ತ.
ಹಾ, ಜರ ಕಮ್ಮಿ ಮಾಡ್ರಿ. ಈ ಒಂದ್ ಐದಾರು ತಿಂಗಳದಾಗ ನಾವು ಅಳಿಸ್ತೀನಿ ನಿಮ್ಗ.
ಹ್ಮ್.
ತಡ ತಡ ಮಾಡಿ ಓದಿದ್ ಏನದ ತಡ ತಡ ಮಾಡಿ ಕೊಡ್ತೀನ್ರಪ್ಪ. ಬರ್ಲ್ರಿನ?
ಹಾ, ಬರ್ರಿ.
ನಡ್ರಿ.
ಯವ್ವ ಹಂಗ್ಯಾಕ್ ಕೂತೀಯ?
ಏನ್ ಮಾಡು, ಸುಮ್ ಕುಂತೀನಿ. ಆ ರೊಕ್ಕ ಚಿಂತೆ ಆಗ್ಯಾದ ತಂಗಿ. ಕುಂದ್ರ. 6 ತಿಂಗಳ ಹೇಳ್ತಂದಿವಿ, ಟೈಮಿಂಗ್ನು ಮೀರ್ ಹೋಯ್ತು. 6 ತಿಂಗಳ ಏನು ಆನರ್ದಾಗೆ ಈಗ ತಾರೆ ಬರ್ತಾನ, ಇಲ್ಲಾಂದ್ರ ಮ್ಯಾನೇಜರ್ಗಾರ ಕೊಟ್ಟು ಕಳಿಸ್ತಾನ. ಎದಿ ಡಬ್ ಡಬ್ ಮಾಡತ್ತದ, ಹ್ಯಾಂಗ ಮಾಡ್ಬೇಕು?
6 ತಿಂಗಳ ಆಗ್ ಹೋಯ್ತವ, ಈಗ ಹ್ಯಾಂಗ್ ಮಾಡೋದು ಈಗ?
ಅದೇ ತಿಳಿಯಲಾಗ್ಯದವ ನನಗ. ಮಂದಿ ಅಂತ ಮನುಷ್ಯ ಅಲ್ಲ ಸಾವ್ಕಾರ. ಏನ್ ಮಾಡ್ಬೇಕು ಅನ್ನೋದೇ ತಿಳಿಯಲ್ದು. ಅಂತರ್ದಾಗ ನೋಡಿದ್ರ ಏನ ಬೆಳಿ ಕೈಗೆ ಬಂದಿಲ್ಲ, 6 ತಿಂಗಳಂದ್ ಬಂದಿನಿ. ಕೆಟ್ಟ ಮನುಷ್ಯ, ಚಲೋ ಮಾತಾಡ್ದಂಗೆ ಮಾತಾಡ್ತಾನ, ಭಾಳ ಕೆಟ್ಟ ಬೆರಿಕನ ಮನುಷ್ಯ. ಯಾವ ಯಾಳಾಗ ಏನ್ ಮೋಸ ಮಾಡ್ತಾನ ಅನ್ನೋದು ಗೊತ್ತಿಲ್ಲ. ಅದೇ ಚಿಂತೆ ಆಗ್ಯದವ ನನಗ.
ಹ್ಯಾಂಗ್ ಮಾಡೋದು ಯಾವಾಗ ಕುಂತಿರ್ಲಿಕ್ಕೆ?
ಏನ್ ಮಾಡೋದವ್ವ,
ಯಾರಿದ್ರ ಮನ್ಯಾಗ?
ಬಾರಪ್ಪ, ಇದ್ದೇವ್ ಬರ್ರಿ ನಾವು.
ಏನಾತ್ರಿ ಸಾವ್ಕಾರ ರೊಕ್ಕದ್ ಏನ್ ಮಾಡಿದ್ರಿ?
ಏನ್ ಮಾಡೋದಪ್ಪ, ಅದೇ ವಿಚಾರ ಮಾಡ್ಕೊತ ಕುಂತೀವಿ ನೋಡು. ಮಕ್ಳಿಗೆ ಮುಂದ್ ತಗೊಂಡು 6 ತಿಂಗಳು ಆಗೋಯ್ತಪ್ಪ. ನಾನು ಅದೇ ನೆನಪು ತೆಗ್ದಿದ್ದು ಈಗ. ಜರ ಸಾವ್ಕಾರಿಗೆ ಏನೋ ಒಂದು 3-4 ತಿಂಗಳು ನಿಂದಿರ್ತಾರೇನೋ, ಏನ್ ಮಾಡ್ತಾರೋ ಅದೇ ಭೇಟಿ ಆಗ್ಬೇಕು.
ಅಲ್ಲಿ ಮೊದ್ಲ ಹೇಳೋ ಮುಂದಾಗ ಟೈಮಿಂಗ್ ಅಂತ ಒಂದ್ ವರ್ಷ ಅಂತ ತಗೊಂಡ್ರ ಒಂದ್ ವರ್ಷ ಹೋಗ್ತಿತ್ತು. 6 ತಿಂಗಳಂದ್ರೆ 6 ತಿಂಗಳು ಮುಗಿದ್ ಹೋತ್ ಈಗ.
ಮುಗೀತಪ್ಪ, ಏನ್ ಮಾಡ್ತಿ? ಮ್ಯಾಗ ಮಳಿ ಹತ್ತದ, ಕೈಯನ್ ರೊಕ್ಕ ಎಲ್ಲ ಹಾಕಿನಿ, ಈಗ ಬೆಳೆಯರೇ ಬೆಳಿಬೇಕು.
ಏನ್ ಮಾಡೋಣ? ನಮ್ಗೆ ಹೇಳಿದ್ರೆ ನಾವೇನ್ ಮಾಡೋಣ? ನಮ್ ಕೆಲಸ ಏನಿರ್ತಾವ ಹೋಗಿ ವಸೂಲಿ ಮಾಡ್ಕೊಂಬ ಅಂತಾರ. ನಮ್ ಕೆಲಸ ಐತಿ ಅಷ್ಟು ಉಳ್ದಿದ್ ನೀವು ಸಾವ್ಕಾರ ಜೋಡಿ ಮಾತಾಡ್ರಿ ನೀವು.
ಅವಾಗ ಅವತ್ತ ರೊಕ್ಕ ಕೆಳಗ್ ಬಂದಾಗ ಅಂದಿನಿ, ಅಡ್ತಿಗ್ ಮಾಲ ತೊಗರಿ ಬೆಳೆದ ಮಾಕ ಅಡ್ತಿಗ್ ಹಾಕದ್ ಮಾ ಕೊಡ್ತೀನಿ ರೀ ಅಂತೇಳಿ. ಇದು 6 ತಿಂಗಳ ಮಾತು ಮಾಡಿದ 50,000ದು. ಈಗ ಬಡ್ಡಿ ಒಂದ್ ಏಟ್ ಮಾಡ್ಯಾನ ಯಪ್ಪ, 1 ಲಕ್ಷ ಮಾಡ್ಯಾನೋ ಏಟ್ ಮಾಡ್ಯಾನೋ.
ಅಲ್ಲ, ಇಡೀ ಊರಾಗ ಅವ ನಾಲ್ಕು ಸಾವ್ಕಾರ ಅದನ್ನಂತ ಗೊತ್ತಿದ್ದು ಮತ್ತೆ ಅವಂತ ಸಾಲ ತಗೊಂತೀರಿ ನಾವು ಬರೇ ಬಂದ್ ಬಂದು.
ಏನ್ ಮಾಡ್ಬೇಕಪ್ಪ ಗರ್ಜಿಗೆ, ಏನ್ ಮಾಡ್ತೀನಿ? ನಾಚಿಗೆ ನಾಚಿಗೆ ಇಲ್ಲ ಮತ್ತೆ ಗರ್ಜ್ ಬರ್ನ ಬಂದು ಬರೋದೇ ಆಗ್ತದ. ಕೊಟ್ಟಾರ ಟೈಮಿಗೆ ಕ್ಯಾಟ ಸಾವ್ಕಾರಂದ ಎದೆ ಬಡ್ದು ನೀರಾಗ್ಯದಪ್ಪ. ರಾತ್ರಿ ಆಗಲೇನಂದಪ್ಪಲೆ ಅವ ಮನುಷ್ಯ ಆಕಳ್ದಂಗ ಕಾಣ್ತಾನ ಖರೆ, ಭಾಳ ಹೊಟ್ಯಾಗ ಹೋರಿ ಗುಣಗಳವ ಅವನಿಗೆ.
ಅವ ಕೊಡ್ಬೇಕಾದ್ರ ಆಯ್ತಾಳ್ರಿ, ಚಂದ ಕೊಡ್ಬೇಕಾದ್ರ ಚಂದ ಕೊಡ್ತಾನ ಅವ.
ಕೊಡ್ತಾನ.
ಇಸ್ಕೋಬೇಕಾದ್ರ ನಾ ಬಾಳ ಇದ್ದದ ಮನುಷ್ಯ ಅವ. ನಾವೆಲ್ಲ ತಿಳ್ಕೊಂತೀನಿ ಎಲ್ಲ, ನಾವು ಎಲ್ಲ ನಿಮ್ದೆಲ್ಲ ಕಷ್ಟ ನೋಡಿ ನಮ್ಗೆ ಅರ್ಥ ಆಗತ್ತ.
ಏನ್ ಮಾಡ್ಬೇಕು?
ಅವ ಅರ್ಥ ಮಾಡ್ಕೊಳಂಗಿಲ್ಲಲ್ಲ.
ಇದೊಂದ್ ಸಲ ಸರ್ ಹೇಳಪ್ಪ ಏನಂತಾನ.
ಏನ್ ಹೇಳ್ಬೇಕ್ರೆ ನಮ್ದು ಏನ್ ಕೆಲಸ ಇರ್ತದ ಅದ್ ಮಾಡ್ತೇವೆ ನಾವು. ಹೇಳಂದ್ರ ನನ್ನ ಬೈತಾನವ, ನಿಂದ ಏಟ್ ಕೆಲಸ ಐತೆ ಅದ್ ಮಾಡ್ಕೊಂಬ ಅಂತಾನ.
ಇದೊಂದ್ ಸಲ ನೋಡ, ಹೇಳು ನೋಡು.
ಏನ್ ಹೇಳಟ್ ಹೇಳ್ತೇನ್ರಿ. ಮತ್ತೆ ಮಿಕ್ತಂದ್ರ ಅವನ ಮನಿಗ್ ಬರ್ತಾನ, ಮುಂದ ನೀವು ಮಾತಾಡ್ಕೋರಿ, ಏನ್ ಮಾತಾಡ್ ನೋಡಿ.
ಯಾವ ಮಾಡ್ಬೇಕು ಅಪ್ಪ, ನಮ್ಗೆ ಎದೆ ಹೊಡೆದು ನೀರಾಗ್ಯದ, ನಮ್ಗೆ ಅನ್ನ ಸಮಯ ಹತ್ತಲ್ದು, ಮಕ್ಳಿಗೆ ಉಳ್ಳಾಕನು ಏನೂ ಇಲ್ಲ ಮನ್ಯಾಗ.
ಅರ್ಥ ಆಗತ್, ನಮಗೂ ಅರ್ಥ ಆಗತ್ತ. ಅರ್ಥ ಆದಲ್ಲಿ ನಾವ್ ಹಿಂಗ್ ಇದು ಮಾಡಾಕತ್ತೀವಿ.
ಅರ್ಧ ಕಿಲೋ ಅಕ್ಕಿ ತಂದು ಅನ್ನ ಕುದಿಸಿಟ್ಟಿನಿ ಮನ್ಯಾಗ. ಏನ್ ಮಾಡ್ತೀಯಪ್ಪ ನನ್ನ ಹಣೆ ಬರ.
ಮತ್ತ ಅದ ಏನ್ ಹೇಳ್ತೇನೆ, ನಮಗ ಅರ್ಥ ಆಗತ್ತ. ಹೋಗಿ ಹೇಳ್ತೇನ್ರಿ, ಇನ್ನೊಂದ್ ತಿಂಗ್ಳ 2 ತಿಂಗ್ಳು ಟೈಮ್ ಕೊಡು ಅಂತ ಹೇಳ್ತೇನ್ರಿ ಅವ್ರಿಗೆ, ಸಾವ್ಕಾರಿಗೆ.
ಪುಣ್ಯ ಪುಣ್ಯ ಬರ್ತದ ನೋಡಪ್ಪ.
ನೋಡ್ತೀನಿ, ಕೇಳಿದ ಚಲೋ, ಕೇಳಿಕಂದ್ರ ಮತ್ತ ಅವ ಬರ್ತಾನ. ಮುಂದ್ ನೀವು ನೋಡ್ರಿ ಏನ್ ಮಾಡ್ತೀರಿ ನೋಡ್ರಿ.
ಏನ್ ಮಾಡಿ ಅದು ಇಟ್ಟು ಇದ್ದು ಇಟ್ಟು ಹೊಲ ಸುಮ್ಮ ಹಚ್ಚಿನಿ. ಈಗ ಅವ್ರಿಗೆ ಅರ್ಧ ನನಗೆ ಅರ್ಧ ಬರ್ತಾವ. ನಮ್ಮ ಮನ್ಯಾಗ ಏನ್ ಗಡ ದುಡ್ಯಾಗ ಗಂಡಸ್ ಮಕ್ಕಳಿಲ್ಲ. ನಾ ಬೆಳೆದಾಗೆ ಏಟ 4 ಚೀಲ ಬೆಳೆದಾಗ 2 ಚೀಲ ನನಗೆ ಸಾಲನೇ ಅದು. ಯಾಕಡ್ದು ಏನು ಹಾಕಿ ಕೂತೇನಪ್ಪ, ಹ್ಯಾಂಗ ಸಾಲ ಆಯ್ತು ಅದು, ಹ್ಯಾಂಗ ನಮ್ಮ ಕೈ ತಿರುಗಲಿಲ್ಲ. ದೇವ್ರಿಗೆ ಹತ್ತದ ಮಾತ ತೊಗೊಂಡದು ಒಂದು 50-60 ಸಾವಿರ ನಮ್ಮನ ಬಡ್ಡಿ ಗಂಟಕ ನಮ್ಮನ್ನ ಜೋಡಿಸ್ಕೊತ ಬಿಟ್ಟಾನ. ಏನ್ ಮಾಡ್ತೀಪ್ಪ?
ಇವೆಲ್ಲ ನಮ್ಮ ಮುಂದ್ ಹೇಳಿದ್ರ ನಾವೇನ್ ಮಾಡೋಣ್ರಿ? ನಮ್ದು ಏನ್ ಕೆಲಸ ಇತ್ತು ಕೇಳಬಾ ಅಂದ. ಈ ನಿಮ್ ಕಡೆ ರೊಕ್ಕ ಇಲ್ಲ ಈಗ. ನಾ ಹೋಗಿ ಅದ ಹೇಳೋದು, ಇಲ್ರಿ ಕೊಟ್ಟಿಲ್ಲ ಅಂತ ಹೇಳ್ತೀನಿ.
ಇಲ್ಲ.
ಅದು ಉಳ್ದಿದ್ ನೀವು ಅವ್ನ ಕೂಡ ಮಾತಾಡ್ರಿ, ಏನ್ ಮಾತಾಡ್ರಿ. ನಾ ಅಂಕರ್ ಹೇಳ್ತೇನ್ರಿ, ಒಂದ್ 2 ತಿಂಗಳು ಟೈಮ್ ಕೊಡು ಅಂತ ಹೇಳ್ತೇನ್ರಿ. ಕೊಟ್ಟ ಚಲೋ, ಕೊಡ್ಲಿಕ್ಕಂದ್ರ ನಿಮ್ಗೆ ಅವ್ರಿಗೆ ಬಿಟ್ಟಿದ್ದು. ಕೊಟ್ಟವ್ರ ಅವ, ಇಸ್ಕೊಂಡಾರ ನೀವು. ಏನ್ ಮಾಡ್ತೀರ ನೋಡಿ ಮುಂದೆ.
ನೋಡೋಣಪ್ಪ, ಹ್ಯಾಂಗ ಮಾಡೋದು ಯಾಕಂದ್ರೆ
ಮ್ಯಾನೇಜರ್ ಬಂದ್ ಹೋದ್ರು ಅವ, ಏನ್ ಮಾಡೋದು ಈಗ?
ಈಗ ಹೋಗಿ ಅವನಿಗೆ ಹೇಳ್ತಾನ, ಈಗ ಅವ ಬರ್ತಾನೋ ಏನ್ ಮತ್ತೆ ಹೊಳ್ಳಿ ಅವನಿಗೆ ಕಳಿಸ್ತಾನೋ ಯಾರಿಗ್ ಗೊತ್ತು.
ಸುಮ್ಮನೆ ಚಲೋ ಇಲ್ಲ ಬೇಡ.
ಏನು ಮಾಡೋದು? ಯಾಕಡ್ರೆ ಒಂದು ಥೋಡೆ ದಿನ ಊರು ಬಿಟ್ಟು ಹೋಗೋಣ.
ಹ್ಞೂ, ಹಂಗೆ ಮಾಡ.
ಹೋಗಮ್ರಿ. ಯಾಕಂದ್ರೆ ಹೋಗಮ್ರಿ ಇಲ್ಲಿ ಆದ್ರೂ ಉದ್ದಾರ ಕೂಡ ನಮಗ ಬೆನ್ನ ಹತ್ತಿ ಬಿಡ್ತಾನ. ಒಂದ್ ವರ್ಷ 6 ತಿಂಗಳು ಯಾಕಂದ್ರೆ ಎಲ್ಲಾರು ಹೊಟ್ಟೆ ಪಾಡು ಮಾಡ್ಕೊಂತಿನ ಅಂದ್ರೆ ಹ್ಯಾಂಗು ಹೊಲ ಮಾಡ್ಲಕ್ ಹಚ್ಚಿ ಅದೈತಿ ಏನು ಅದ ಅದು ಏನು ಬೆಳೆಯಂಗಿಲ್ಲ ಏನಿಲ್ಲ, ಇಟ್ಟಿಟ್ಟು ಬೆಳೀತದ ಸುಮ್ಮಕ ಅವರೇ ಮಾಡಲ್ರಿ. ಯಾಕಂದ್ರೆ ನಮ್ಮ ಹೊಲ ಎಲ್ಲಿಗೆ ಗೊತ್ತ ನಮಗೆ ಇರ್ತದ. ಹಾಂ, ಏನ್ರ ಮಾಡೋಣ ಹಂಚಿಗೆ ಏನ್ರ ವಿಚಾರ ಮಾಡ್ತೀನಿ ಜರ್ತಡ್ರಿ.
ಹ್ಞೂ.
ಸಾವ್ಕಾರ, ಆ ದುಂಡ ಏನ್ರಿ ಮನೆ ಅದು 6 ತಿಂಗಳು ಟೈಮ್ ಮುಗಿತಕಿಂದ ಹೋದ್ರ ಮಳಿ ಇಲ್ಲ ಬೆಳಿ ಇಲ್ಲ ಹಂಗ ಹಿಂಗಾತಂತಾರ.
ಹ್ಮ್, ಹೇಳಪ್ಪ. ಹಾ, ನಡಿ ಅಂದ್ರೆ ನಾನೇ ಬರ್ತೀನಿ ಅಲ್ಲಿಗೆ.
ನಾ ಕೇಳಿ ಬಂದಿನ್ರಿ ಈಗ.
ಹಾ
ನಂದು ಮತ್ತೆ ಇನ್ನೊಂದ್ ಬೇರೆ ವಸೂಲಿ ಐತಿ, ನಾ ಅಲ್ಲಿ ಹೋಗ್ತೀನಿ. ಆ ದುಂಡ ಮನೆ ಕಡೆ ಸ್ವಲ್ಪ ಹೋಗ್ಬರ್ರಿ.
ಹಾ, ಅಲ್ಲಿ ಹಾ, ಅಲ್ಲಿ ಹೋಗಿ ಬರ್ತೀನಿ, ಈ ಕಡೆ ಹೋಗ್ಬಾ.
ಏನ್ ಕೊಡಕ್ ಅನ್ನಂಗಿಲ್ಲ, ಮಳಿ ಇಲ್ಲ ಬೆಳಿ ಇಲ್ಲ, ರಿಕಾರ್ಡ್ ಹಾಡ್ಕೊಂಡ್ ಕುಂತಾಳ ಅದ ಇದು.
ಹ್ಮ್
ನಾವೇನ್ ಮಾಡೋಣ್ರಿ?
ಹ್ಮ್, ಹೋಗಿ ಬರ್ತೀನಿ ಆಕಿನ ಬಾಡಿ ನಾಳೆ.
ನಾ ಬೇರೆ ಕಡೆ ವಸೂಲಿ ಐತಿ ಅಲ್ಲಿ ಹೋಗ್ತೀನಿ, ಸ್ವಲ್ಪ ಮನೆ ಕಡೆ ಹೋಗ್ಬರ್ರಿ.
ಹಾ, ಆಯ್ತು ಆಯ್ತು, ನೀವು ಹೋಗ್ಬಾ ಆ ಕಡೆ, ನಾ ಹೋಗಿ ಬರ್ತೀನಿ. ಏ ದುಂಡವ, ಏ ದುಂಡವ, ಎಲ್ಲಿದ್ದೆ ಹೊರವ?
ಯವ್ವ ಬಂದೆವು ಸಾವ್ಕಾರ.
ಹೌದವ್ವ, ಖರೆ ಬಿ ಬಂದ್ ಸಾವ್ಕಾರ ಅದ್ರ ಬಿಟ್ಟನು.
ಹ್ಯಾಂಗ ಮಾಡಮ್ಮ ಯವ್ವ? ನಡ್ರಿ ಹೊರಗೆ ಬರ್ರಿ. ಯವ್ವ ಆರಪ್ಪ.
ಮ್ಯಾನೇಜರಿಗೆ ಏನು ಹೇಳಿ ಕಳ್ಸಿದಿ?
ಏನಿಲ್ರಪ್ಪ, ಕೈಯಾಗ ಏನೋ ದುಡ್ಡು ಯಾವ ಬಂದಿಲ್ರಿ, ಅದಕ್ಕೆ ಏನೊಂದು ಥೋಡೆ ದಿನ ಟೈಮ್.
ಅದೇನು ಗೊತ್ತಿಲ್ಲ ಮಗ, ನಾಳೆಗೆ ಈ ಟೈಮಿಗೆ ಬೇಕಂದ್ರೆ ಬೇಕು ದುಡ್ಡು.
ಯಪ್ಪ ನಾಳೆಗೆ ಅಂದ್ರೆ ಹ್ಯಾಂಗೆ ಕೊಡ್ಬೇಕ್ರಿ ಸಾವ್ಕಾರ? ಒಂದು ಥೋಡೆ ದಿನಾರ ಟೈಮ್ ಕೊಡ್ರಿ.
ನಾ ಹಿಂದಿನಗಡೆ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ.
ನೀವೇ ಹಿಂಗಂದ್ರೆ ಹ್ಯಾಂಗ್ರಿ ಯಪ್ಪ? ಸಾವ್ಕಾರ ಮಂದಿ ದೊಡ್ಡ ಹೊಟ್ಟೆ ನಿಮ್ದೇ, ನೀವು ಬಡ್ರಿಗೆ ಜರ ಏನಾರ ಸಾಕಾರ ಮಾಡ್ಲಿಕ್ಕಂದ್ರೆ ನಮ್ಮಂಥವ್ರು ಎಲ್ಲಿ ಬದುಕಬೇಕ್ರಿ?
108 ಏನು ಹೇಳೋದು ಬೇಡ, ನಾಳೆಗೆ.
ಏನು ಮಾಡ್ಬೇಕು ಆ ವಿಚಾರ ಒಂದು ಹಾದಿ ತಿಳಾರ್ದಂಗೆ ಆಯಿತು. ಊರು ಬಿಟ್ಟು ಹೋಗ್ತೀನಿ, ಮುಂದೆ ಹೋಗಿರೋದು ಎಲ್ಲಿ ಅದೊಂದು ಚಿಂತೆ. ಇನ್ನು ಊರಾಗೆ ಇರ್ತೀನಿ, ನಾಲ್ಕು ಮಂದಿ ಕೈಲಿ ಅವ ಸಾವ್ಕಾರ ಏನು ಮಾಡ್ತಾನೋ ಏನಿಲ್ಲೋ, ತಾನೇ ಜೀವ ಹೊಡಿತಾನ ಅನ್ನೋದು ಗೊತ್ತಿಲ್ಲ, ಏನು ನಾಲ್ಕು ಮಂದ್ಯಾಗ ಅಬ್ರು ಕಳ್ತಾನ ಅನ್ನೋದು ಗೊತ್ತಿಲ್ಲ. ಎಲ್ಲದಕ್ಕಿಂತ ಮುಂಚೆ ಸುಮ್ಮಿಟ ಅಂದಾಗ ಇಸ ಹಾಕಿ ಮಕ್ಕಳು ತೊಗೊಂಡು ನೋಡಿ ಗಪ್ಪಾಗಿ ಮನ್ಕೋಲೇನಂತ. ಈ ಕಡೆ ಬಾಳಕ್ಕೂ ಆಗಲ್ದು, ಈ ಕಡೆ ಬದುಕಕ್ಕೂ ಆಗಲ್ದು, ಇಂಥ ಜೀವನನೇ ಬೇಡ. ಆದರೂ ಸಾಲ ಇರಬಾರ್ದು ಜೀವಕ್ಕೆ, ಉಪವಾಸ ಇರ್ಬೇಕತ್ತ, ಉಪ್ಪಂದ್ರೆ ಇರಬಾರ್ದತ್ತ. ಸಾಲ ಮಾಡ್ಕೋಬಾರ್ದು. ನಾ ಸಾಲ ಮಾಡ್ಕೊಂಡು ಭಾಳ ಅಂದ್ರೆ ಭಾಳ ಫಜೀತಿ ಆಗೀನಿ. ಬೇಡ ಬೇಡ, ಮಕ್ಕಳು ತೊಗೊಂಡು ಮುಣಿಗೆ ಹೋಗಿಬಿಡ್ತೀನಿ. ಯವ್ವ, ಅಂಗಡಿಗೆ ಹೋಗಿ ಅಕ್ಕಿ ತರ್ಬೇಕಂದ್ರೆ ಅಕ್ಕಿಗೆ ರೊಕ್ಕನೂ ಇಲ್ಲ. ಒಂದು ದಿವಸ ಅಕ್ಕಿ ಇದ್ದಿದ್ದು ಅನ್ನ ಮಾಡೀನಿ, ಬರೀ ಎಲ್ಲರೂ ಒಂದೊಂದು ತುತ್ತು ಉಣನ್ರತ್ತ. ಉಣ್ರಿ. ಸರಿ ಉಣ್ರಿ.
ನಂಗ ಹೊಟ್ಟೆ ಕಡ್ಲಿತ್ತದ ಯಾಕೇನು ಏನು.
ಯಾವ ತಂಗಾರ ಹಿಂಗೆ ಹಂಗ್ಯಾಕ್ ಮಾಡಕತ್ತಾರ ಯವ್ವ?
ಯವ್ವ, ಏನಾಯ್ತು ರೇ? ಯವ್ವ, ನನ್ನ ಮಕ್ಕಳು ಯವ್ವ, ನಾನೇ ಸಾಕಿನಿ ಯವ್ವ, ನನಗೆ ಶ್ಯಾಮಸ್ತ್ರಿ ಯವ್ವ.